ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರುಕಟ್ಟೆಯ ಹತ್ತಿ ಬೆಲೆಗಳ ವಿವರಗಳನ್ನು ನೋಡ್ತಿದ್ದೀವಿ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ 24 ಏಪ್ರಿಲ್ 2024ರ ಹತ್ತಿ ಬೆಲೆಗಳ ವಿವರಗಳನ್ನು ನೋಡ್ತಿದ್ದೀವಿ. ಗದಗ ಮಾರುಕಟ್ಟೆಯಲ್ಲಿ ಜಯಧರ್ ಹತ್ತಿ ವೆರೈಟಿ ಬಂದು ಕಡಿಮೆ ಬೆಲೆ 5901, ಹೆಚ್ಚಿನ ಬೆಲೆ 7050, ಮಧ್ಯಸ್ಥ ಬೆಲೆ 6849 ರೂಪಾಯಿ ರೇಟ್ ಎಂಬುದು ಗದಗ ಮಾರ್ಕೆಟಲ್ಲಿ ಜಯಧರ್ ಹತ್ತಿ ಬೆಲೆ ರೇಟು ಹೋಗಿದೆ. ರಾಯಚೂರು ಮಾರುಕಟ್ಟೆಯಲ್ಲಿ ಹೈಬ್ರಿಡ್ 44 ಹತ್ತಿ ಬಂದು ಕಡಿಮೆ ಬೆಲೆ 7000, ಹೆಚ್ಚಿನ ಬೆಲೆ 7800, ಮಧ್ಯಸ್ಥ ಬೆಲೆ 7450. ವಿಜಯಪುರ ಮಾರುಕಟ್ಟೆಯಲ್ಲಿ ಬನ್ನಿ ವೆರೈಟಿ ಹತ್ತಿ ಬಂದು ಕಡಿಮೆ ಬೆಲೆ 3005, ಹೆಚ್ಚಿನ ಬೆಲೆ 7863, ಮಧ್ಯಸ್ಥ ಬೆಲೆ 7596 ರೂಪಾಯಿ ರೇಟ್ ಎಂಬುದು ವಿಜಯಪುರ ಮಾರುಕಟ್ಟೆಯಲ್ಲಿ ನಡೆದಿದೆ. ಇನ್ನು ಹಾವೇರಿ ಮಾರುಕಟ್ಟೆಯಲ್ಲಿ ಹತ್ತಿ ಕಡಿಮೆ ಬೆಲೆ 7345 ರೂಪಾಯಿ, ಹೆಚ್ಚಿನ ಬೆಲೆ ಗರಿಷ್ಠ ಬೆಲೆ 8269 ರೂಪಾಯಿ, ಮಧ್ಯಸ್ಥ ಬೆಲೆ 7719. ಇದಿಷ್ಟು ಕರ್ನಾಟಕ ಕೃಷಿ ಮಾರುಕಟ್ಟೆಯ ಹತ್ತಿ ಬೆಲೆಗಳ ವಿವರಗಳು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ. ಲೈಕ್ ಮಾಡುವುದರಿಂದ ವಿಡಿಯೋ ಅನ್ನೋದು ರೆಕಮೆಂಡೇಷನ್ ಆಗುತ್ತದೆ. ಈ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.